ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ಸಂಜೆ ಚಂದ್ರ ಲೇಔಟ್ ಹತ್ರ ಬೇರೆ ಬೇರೆ ಒಂದಿಷ್ಟು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಕೆಲವೊಂದಿಷ್ಟು ಮಾಧ್ಯಮದವರು ಬಂದಿದ್ದರು. ಆ ಮಾಧ್ಯಮದವರಿಗೆ KAS ಅಭ್ಯರ್ಥಿಗಳು ತಮಗೆ ಏನೇನೆಲ್ಲ ಮರುಪರೀಕ್ಷೆಯಲ್ಲಾಗಿರುವಂಥ ಗೊಂದಲ ಇದೆ, ಸೊ ಅದೆಲ್ಲದರ ಬಗ್ಗೆ ವಿವರವಾಗಿ ಒಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಅದು ಹಲವಾರು ಕಡೆ ಸ್ಪ್ರೆಡ್ ಆಗಿದೆ ಆ ಮಾಹಿತಿಗಳು. ಹಾಗೆ ವಿಶೇಷವಾಗಿ ತರ್ಡ್ ಯೂಟ್ಯೂಬ್ ಚಾನಲ್ ಕೂಡ ಈ ಬಗ್ಗೆ ವರದಿಯನ್ನು ಮಾಡಿದ್ದಾರೆ ಸುಬ್ರಹ್ಮಣ್ಯ ಸರ್, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಣ. ಹಾಗೆ ಇವತ್ತು ಇನ್ನೊಂದು ವಿಶೇಷತೆ, KPSCಯ ಒಂದು ಮಿರಾಕಲ್ಗೆ ಮತ್ತೊಂದು ನಿದರ್ಶನ ಸಿಕ್ಕಿದೆ. ಅದೇನು ಅಂತಂದರೆ, ಸರಿಸುಮಾರು 9 ವರ್ಷಗಳ ಹಿಂದೆ ಒಂದು ಅಧಿಸೂಚನೆ ಆಗಿದ್ದಂಥ RTO motor vehicle inspector HK ಭಾಗದ ಹುದ್ದೆಗಳಿಗೆ ಇವತ್ತು ಒಂದು ಪರಿಷ್ಕೃತ ಆಯ್ಕೆ ಪಟ್ಟಿಯನ್ನು KPSC ಬಿಡುಗಡೆ ಮಾಡಿದೆ. ಸರಿಸುಮಾರು 9 ವರ್ಷಗಳ ನಂತರ. ಇನ್ನೊಂದು 10 ವರ್ಷ ಕಳೆದು ಬಿಟ್ಟಿದ್ರೆ ಹತ್ತತ್ರ ಅವ್ರದ್ದು ಸರ್ವಿಸ್ಗಳು ಕೆಲವ್ರದ್ದು ಏಜ್ ಆಗಿರೋದು ಮುಗ್ದೇ ಹೋಗಿರ್ತಿತ್ತೇನೋ. 9 ವರ್ಷಗಳ ಕಾಲ ಅಭ್ಯರ್ಥಿಗಳನ್ನು ಕಾಯಿಸಿರುವಂಥದ್ದು ಇನ್ನೆಂಥ ನಿದರ್ಶನವನ್ನು ಕೊಡಬೇಕು ಇವರಿಗೆ? ಯಾಕೆ ಇವ್ರ ವಿರುದ್ಧ ನಾವು ಮಾತಾಡ್ತೀವಿ, ಯಾಕೆ ಪದೇ ಪದೇ KPSC ಅಂದರೆ ಇದ್ರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ, KPSC ಅಂದರೆ ಯಾಕೆ ನಾವು ಭ್ರಷ್ಟಾಚಾರದ ಆರೋಪವನ್ನು ಮಾಡ್ತೀವಿ, ಯಾಕೆ ಇವರ ನಿಧಾನಗತಿಯ ಧೋರಣೆಗಳು ಎಷ್ಟೋ ಅಭ್ಯರ್ಥಿಗಳ ಬದುಕನ್ನು ನುಂಗಿ ಹಾಕಿದೆ ಅಂತ ಹೇಳ್ತೀವಿ ಅನ್ನೋದಕ್ಕೆ ಇದೇ ನಿದರ್ಶನ. ಇದೆಲ್ಲವನ್ನ ಕಣ್ಣಾರೆ ನೋಡಿ ಕೂಡ ನಾವಿನ್ನೂ ಕಣ್ಮುಚ್ಕೊಂಡು ಕೂತ್ಕೋತೀವಿ, ಯಾರೇ ಏನಾದರೂ ಮಾಡಲಿ, ಯಾರೇನಾದರೂ ಧ್ವನಿ ಎತ್ತಲಿ, ಹೋರಾಟ ಮಾಡಲಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಾವು ಸೇಫ್ ಆಗಿದ್ರೆ ಸಾಕು ಅನ್ಕೊಳ್ತೀವಿ ಅಂದರೆ ನಮ್ಮಷ್ಟು ಮೂರ್ಖರು ಮತ್ತು ಯಾರೂ ಇರಲ್ಲ. ಯಾಕಂದರೆ ಪರೀಕ್ಷೆ ನಡೆಸೋ ತಾಕತ್ತಿಲ್ಲ, ಸರಿಯಾದ ಸಮಯಕ್ಕೆ ಫಲಿತಾಂಶಗಳನ್ನು ಬಿಡೋ ತಾಕತ್ತಿಲ್ಲ. ಇನ್ನು ಕೆಲವರು ಸೋಕಾಲ್ಡ್ KPSC ಆರಾಧಕರಿದ್ದಾರೆ, ಅವ್ರಿಗಂತೂ ಖಂಡಿತವಾಗಿ ಇವತ್ತಿನ ಫಲಿತಾಂಶವನ್ನೇ ಸಮರ್ಪಣೆ ಮಾಡಬೇಕು. 9 ವರ್ಷದ ಕಾಲ ಕಾಯುವಿಕೆ ಇದೆಯಲ್ಲ, ಇದು ಅಲ್ಟಿಮೇಟ್ ಪೇಷನ್ಸ್ ಚೆಕ್ ಮಾಡೋದು ಅಭ್ಯರ್ಥಿಗಳದು. ತಾಳ್ಮೆ ಅನ್ನೋದು ಪದಕ್ಕೆ ಏನಾದರೂ ನಿಮಗೆ ಅರ್ಥ ಸಿಗಬೇಕು, ಜೀವನದಲ್ಲಿ ತುಂಬ ದೀರ್ಘ ಸಮಯವಾದ ತಾಳ್ಮೆಯಿಂದ ಕಾಯಬೇಕು ಅಂತಂದರೆ KPSC ಪರೀಕ್ಷೆಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ಒಂದು ನಿದರ್ಶನ ಆಗಿದೆ ಇವತ್ತು. ಸೊ ಇದೊಂದೇ ಅಲ್ಲ, ಈಗ ಕಳೆದ ವರ್ಷ CTI ಪರೀಕ್ಷೆ ಬರೆದವ್ರದ್ದು ಅಷ್ಟೇ, ಈಗಿನ್ನೂ ಇದನ್ನು ಪರಿಷ್ಕೃತ ಆಯ್ಕೆ ಪಟ್ಟಿ ಅಷ್ಟೇ. ಏನಿನ್ನೂ ಇದು ಕೂಡ ಫೈನಲ್ ಆಯ್ಕೆ ಪಟ್ಟಿ ಬರೋಕ್ಕೆ ಇದು ಒಂದು 8 ವರ್ಷ ಮಾಡ್ತಾರೋ ಏನೋ ಗೊತ್ತಿಲ್ಲ. ಈಗ ಆಲ್ರೆಡಿ ಅವರೇ ಹೇಳಿದಂತೆ OMR ಇವಾಗ ನಾವು ಪರಿಶೀಲನೆ ಮಾಡ್ತೀವಿ, CCTV check ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದಿನ್ನೂ ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆಯಿಂದ ಕೂಡಿದೆಯೋ ಗೊತ್ತಿಲ್ಲ. ಹಾಗೆಯೇ ಇಂದು ಸಂಜೆ ನಾನೊಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಕನ್ನಡ ಮಾಧ್ಯಮದ ಅಭ್ಯರ್ಥಿ KPSCಗೆ ಕಾಲ್ ಮಾಡಿ ಕೇಳ್ತಾನೆ, ಸರ್ ಕನ್ನಡ ಮಾಧ್ಯಮದವ್ರಿಗೆ ಯಾವಾಗ ಸರ್ ಪೂರ್ವಭಾವಿ ಪರೀಕ್ಷೆ ಅಂತ. ಅವಾಗ ಆಗೋಗಿದೆಯಲ್ಲ, ಫಲಿತಾಂಶ ಬಂದಿದೆಯಾ ಅಂತಂದಾಗ ಅವ್ರು ಹೇಳ್ತಾರೆ, ಅದು ಕೇಳೋಕ್ಕೆ ಜೋಕ್ ಅನ್ಸ್ಬೋದು, ಬಟ್ ರಿಯಾಲಿಟಿಲಿ ಅದೇ ರೀತಿ ಆಗೋಗಿದೆ.
ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳೇ KAS ಪೂರ್ವಭಾವಿ ಪರೀಕ್ಷೆಯೇ ನಡೆದಿಲ್ವೇನೋ ಅನ್ನೋ ರೀತಿ ಪ್ರಶ್ನೆ ಪತ್ರಿಕೆ ಬಂದಿದೆ. ಸೊ ಅದರ ಜೊತೆ ಇನ್ನೊಬ್ಬ ಅಭ್ಯರ್ಥಿ KPSC ಮೆಂಬರ್ಗೆ ಕಾಲ್ ಮಾಡೋಬ್ರಿಗೆ ಕೇಳಿದಾಗ, ಏನು ಸರ್ ಈ ಥರ ಆಗಿದೆ, ಪ್ರಶ್ನೆ ಪತ್ರಿಕೆ ಲೋಪದೋಷ ಇದೆ, CTದ ಆಯ್ಕೆ ಪಟ್ಟಿಯಲ್ಲಿ ಹೀಗಿದೆ ಅಂದಿದ್ದಕ್ಕೆ, ಹೌದಪ್ಪ ಏನು ಮಾಡೋಕ್ಕಾಗತ್ತೆ, ನಾವು ಇದ್ರ ವಿರುದ್ಧ ನಮಗೂ ಕೂಡ ಅಸಮಾಧಾನ ಇದೆ, ಬಟ್ ಇಲ್ಲಿ ನಮ್ದು ಏನೂ ನಡೀತಾ ಇಲ್ಲ ಆಟ ಅಂತ. ಹಾಗಾದ್ರೆ ಯಾಕೆ ಇದ್ದೀರಾ 16-17 ಜನ ಮೆಂಬರ್ಸ್ಗಳು KPSCಲಿ? ರಿಸೈನ್ ಮಾಡಿಬಿಟ್ಟು ಬಂದುಬಿಡಿ. ರಿಸೈನ್ ಮಾಡಿಬಿಟ್ಟು ನಮಗೆ ಈ ವಿಷಯದಲ್ಲಿ ಅಭ್ಯರ್ಥಿಗಳ ವಿರುದ್ಧವಾಗಿ ನಾವು ಇರೋದಕ್ಕೆ ಇಷ್ಟ ಇಲ್ಲ, ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಳ್ತೀವಿ ಅಂತ ನೀವು ಬಂದು ನಮ್ಮ ಜೊತೆ ಸಪೋರ್ಟ್ ಮಾಡಿ ನೋಡೋಣ ಅದೇನಾಗುತ್ತೋ ಅದಕ್ಕೆ ಒಂದು ಅಂತಿಮ ಏನೋ ಒಂದು ನಿರ್ಧಾರಕ್ಕೆ ಬರೋಣಂತೆ ಎಲ್ಲ ಅಭ್ಯರ್ಥಿಗಳು ಸೇರಿ ಏನು ಮಾಡ್ಬೋದು ಅಂತ. ಈಗ 18ನೇ ತಾರೀಕಿನ ಹೋರಾಟಕ್ಕೆ ಈ ಎಲ್ಲ ಒಂದು ನಿದರ್ಶನಗಳನ್ನು ಇಟ್ಕೊಂಡು ನೀವೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ಹಾಗೆ KPSC ಅಧ್ಯಕ್ಷರ ಒಂದು ಆಯ್ಕೆ ಅದು ಒಂಥರ ಜಗತ್ತಿನ ಅದ್ಭುತಗಳ ಪಟ್ಟಿಗೆ ಸೇರುವಂಥದ್ದು. ಆ ರೀತಿಯಾಗಿ ಆಯ್ಕೆ ಆಗಿದ್ದಾರೆ ಅವರು. ಅದು ಹೆಂಗೆ ಆಯ್ಕೆ ಆದರು, ಯಾವ ಕೋಟ, ಅಫಿಷಿಯಲ್ ಕೆಟಗರಿಯಲ್ಲಿ ಬರಬೇಕಾದವರು ಅನ್ಅಫಿಷಿಯಲ್ ಕೋಟಾದಡಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಕೂತ್ಕೊಂಡು ಏನೆಲ್ಲ ಮಾಡಿದ್ದಾರೆ, ಸೊ ಹೇಗೆ ಅದ್ರ ವಿರುದ್ಧವಾಗಿ ನಿಂತ ಆಫೀಸರ್ಸ್ಗಳನ್ನ ಎಲ್ಲೆಲ್ಲಿ ಕಳಿಸಿದ್ದಾರೆ, ಅದೆಲ್ಲದರ ಬಗ್ಗೆ ಒಂದು ಡೀಟೇಲ್ ಆಗಿ ನಿಮ್ಗೆ ಅದನ್ನು ಕೂಡ ಒಂದು ವಿಡಿಯೋ ಮೂಲಕ ತಿಳಿಸ್ತೀನಿ. ಕಾರಣ KPSC ಅಧ್ಯಕ್ಷರ ಆಯ್ಕೆವೇ ಅಕ್ರಮ ಇರುವಾಗ ಈ ನೇಮಕಾತಿಗಳು ಹೆಂಗೆ ಸಕ್ರಮವಾಗಿ ನಡೆಯೋದಕ್ಕೆ ಸಾಧ್ಯ ಅಲ್ವಾ? ಸೊ ಇದು ಕೂಡ ಒಂದು ಕಾರಣ ಇದೆ. ಆದ್ದರಿಂದಲೇ ಎಲ್ಲರೂ ಕೂಡ ಹೇಗಾದರೂ ಮಾಡಿ ಈ ಬಾರಿ ಒಂದು ಸ್ವಚ್ಛತಾ ಅಭಿಯಾನ ಅಂತಲೇ ತಿಳ್ಕೊಂಡ್ಬಿಡೋಣ. ಆ ಒಂದು ಅಭಿಯಾನಕ್ಕೆ ನೀವು ಕೈ ಜೋಡಿಸಲೇಬೇಕು. ಹಾಗೆ KAS ಪೂರ್ವಭಾವಿ ಪರೀಕ್ಷೆ ಫಲಿತಾಂಶ ಎಷ್ಟು ವೇಗದಿಂದ ಬಿಟ್ಟರೋ ಅಷ್ಟೇ ವೇಗವಾಗಿ ಮುಖ್ಯ ಪರೀಕ್ಷೆ ಅರ್ಜಿಯನ್ನು ಕೂಡ ಬಿಟ್ಟಿದ್ದಾರೆ. ಈಗ KPSC ಮುಖ್ಯ ಪರೀಕ್ಷೆ ನಡೆಸೇ ನಡೆಸ್ತೀವಿ ನಾವು ಅನ್ನೋ ಒಂದು ಇದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನೀವು ಹೋರಾಟ ಮಾಡಿ ಏನು ಮಾಡಿ, ನಾವು ನಮ್ಮ ಆಟವನ್ನು ಬಿಡಲ್ಲ ಅಂತ. ಆ ಆಟವನ್ನು ಹೇಗೆ ಕಮ್ಮಿ ಮಾಡಬೇಕು ಅನ್ನೋದು ಅಭ್ಯರ್ಥಿಗಳಿಗೆ ಗೊತ್ತಿದೆ, ಅದನ್ನು ಮಾಡ್ತಾರೆ. ಸೊ ಹಲವಾರು ಜನ ಸೋಕಾಲ್ಡ್ KPSC ಆರಾಧಕರು ಇನ್ನೂ ಕೂಡ ಇದ್ದಾರೆ. ಅವ್ರಿಲ್ಲದೆ ಹೋದರೆ ಈ ರೀತಿಯಾಗಿ ನಡೆಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲೇ ಅಭ್ಯರ್ಥಿಗಳಲ್ಲಿ ಎಷ್ಟೋ ಜನ ಇದ್ದಾರೆ. ನಾವು ಇಲ್ಲ, ಅವ್ರು ಏನೇ ತಪ್ಪು ಮಾಡಿದ್ರು ರೈಟ್, ಓಕೆ, ಅವ್ರು ಸರಿ ಮಾಡ್ತಾ ಇದ್ದಾರೆ, ನೀವು ಇದ್ರ ವಿರುದ್ಧ ಮಾತಾಡ್ತಿರೋರೇ ರಾಂಗ್ ಇದ್ರಿ ಅನ್ನೋ ರೀತಿ ನಮ್ಮ ಬಗ್ಗೆ ಬೇರೆ ಬೇರೆ ಈಗ ಧ್ವನಿ ಎತ್ತರ ವಿದ್ಯಾರ್ಥಿ ಸಂಘಟನೆಗಳ ಬಗ್ಗೆ ಕೂಡ ಮಾತಾಡ್ತಾರೆ. ಸೊ ಅವ್ರು ಹಂಗೆ ಮಾತಾಡ್ತಾ ಇದ್ದರೆ ಅವ್ರಿಗೆ ಜಸ್ಟಿಸ್ ಅವ್ರಿಗಷ್ಟೇ ಅಲ್ಲ, ಈಗ 9 ವರ್ಷಕ್ಕೆ ಆಯ್ಕೆ ಪಟ್ಟಿ ಬಿಡೋರು ನೆಕ್ಸ್ಟ್ 19 ವರ್ಷಕ್ಕೆ ಬಿಡ್ತಾರೆ, 20 ವರ್ಷಕ್ಕೆ ಬಿಡ್ತಾರೆ. ಅದನ್ನು ಹಂಗೆ ನೋಡ್ತಾ ಹೋಗೋದು ನಾವು. ಅಟ್ಲೀಸ್ಟ್ ಒಂದು ನಿಗದಿತ ಕಾಲಮಿತಿಯನ್ನು ನಿಗದಿಪಡಿಸಬೇಕು ಈ ಆಯ್ಕೆ ಪಟ್ಟಿಗಳ ಪ್ರಕಟ ಮಾಡೋದಕ್ಕೆ. ಆಲ್ಮೋಸ್ಟು ಇಂಟರ್ವ್ಯೂಗಳಲ್ಲೂ ಕೂಡ ಪಾರದರ್ಶಕತೆಯನ್ನು ತರಬೇಕು. KPSC ಹಲವಾರು ಬದಲಾವಣೆಗಳಾಗೋದಿದೆ, ಅವೆಲ್ಲವನ್ನ ಕೂಡ ಒಟ್ಟಿಗೆ ಸೇರಿಸಿ ಈ ವಿಷಯದಲ್ಲಿ ಪ್ರಸ್ತಾಪ ಮಾಡಬೇಕು. ಮುಖ್ಯವಾಗಿ ಈ ಹಿಂದೆ ಇದ್ದಂಥ ವಿಕಾಸ್ ಏನಿದ್ರು, ವಿಕಾಸ್ ಸರ್ ಆಗಿರ್ಬೋದು, ಸುರಳ್ಕರ್ ಸರು, ಲತಾ ಕುಮಾರಿ ಮೇಡಮ್ ಅಂಥ ಅಧಿಕಾರಿಗಳನ್ನು KPSCಗೆ ಕಾರ್ಯದರ್ಶಿಗಳನ್ನಾಗಿ ತರಬೇಕು ಸರ್ಕಾರ. ಆಗ ಮಾತ್ರ ಒಂದು ಮಹತ್ತರವಾದ ಬದಲಾವಣೆಗಳು ಕಂಡುಬರುತ್ತವೆ, ವೇಗವಾದ ಫಲಿತಾಂಶಗಳು ಪ್ರಕಟ ಆಗುತ್ತೆ, ಒಂದು ಪಾರದರ್ಶಕತೆ ಅನ್ನೋದು ಮೂಡುತ್ತೆ, ಅಭ್ಯರ್ಥಿಗಳಿಗೆ ಫಲಿತಾಂಶ ಪರೀಕ್ಷೆಯ ಮೇಲೆ ನಂಬಿಕೆ ಬೆಳೆಯುತ್ತೆ. 9-10 ವರ್ಷಗಳ ಕಾಲ ಬರೀ ಆಯ್ಕೆ ಪಟ್ಟಿಗೆ ಕಾದರೆ, ಜೀವಿತಾವಧಿಯ ತಮ್ಮ ಅರ್ಧ ಆಯಸ್ಸನ್ನು ಬರೀ ಪರೀಕ್ಷೆ ಹುದ್ದೆ ಪಡೆಯೋದಕ್ಕೆ ಆದರೆ ಇನ್ನು ಅವರು ಬದುಕನ್ನು ನಿರ್ವಹಣೆ ಮಾಡೋದು ಹೇಗೆ?
ಅಭ್ಯರ್ಥಿಗಳ ಪಾಡನ್ನು ಕೇಳೋರು ಯಾರು? ಸೊ ಅದಕ್ಕೆ ಈ ಎಲ್ಲ ನಿದರ್ಶನಗಳನ್ನು ನೋಡಿ, ನಾವು ಹೇಳೋದೇನು ಬೇಡ, ಇವೆಲ್ಲವನ್ನು ನೀವೇ ಕಣ್ಣಾರೆ ಕಂಡು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಅವಲೋಕಿಸಿ ಈ ಒಂದು ಪ್ರೊಟೆಸ್ಟಿಗೆ ಬೆಂಬಲ ಕೊಡೋಣವಾ ಬೇಡ ಅನ್ನೋದನ್ನು ನಿರ್ಧರಿಸ್ಕೊಂಡು ಬೆಂಬಲ ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು.